ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾನು ಈಗ ಮೈಸೂರು ದಸರಾ ಪುಸ್ತಕ ಮೇಳದಲ್ಲಿ ಇದ್ದೀನಿ. ಕನ್ನಡ ಪುಸ್ತಕ ಪ್ರಾಧಿಕಾರದವರು ಮೈಸೂರು ದಸರಾಕ್ಕೆ ವಿಶೇಷವಾಗಿ, ನಿಮಗೆಲ್ಲ ಗೊತ್ತೇ ಇದೆ, ಪ್ರತಿ ವರ್ಷ ಆ ಪುಸ್ತಕ ಮೇಳವನ್ನು ಮಾಡ್ತಿರ್ತಾರೆ. ಸೊ ಈ ವರ್ಷ ಕೂಡ ಮೊನ್ನೆ ಮೂರನೇ ತಾರೀಕಿಂದ ಶುರುವಾಗಿದೆ, ಸುಮಾರು ಹನ್ನೊಂದನೇ ತಾರೀಕುವರೆಗೂ ಇರುತ್ತೆ. ಸುಮಾರು ಇಲ್ಲಿ ಪುಸ್ತಕ ಮೇಳದಲ್ಲಿ ಸುಮಾರು ಅರವತ್ತು ಪುಸ್ತಕಗಳ ಪ್ರಕಾಶಕರು ಇಲ್ಲಿ ಬಂದಿದ್ದಾರೆ. ನಾಡಿನ ಬಹುತೇಕ ಎಲ್ಲ ಆ, ಪ್ರಮುಖ ಪುಸ್ತಕ ಪ್ರಕಾಶಕರು ಇಲ್ಲಿ ಆಗಮಿಸಿದ್ದಾರೆ. ಜೊತೆಗೆ ನಿಮ್ಮ Sneha Book House ಕೂಡ ಇಲ್ಲಿ ಆ, ಪುಸ್ತಕ ಮಳಿಗೆಯನ್ನ ತೆರೆದಿದೆ. ಸ್ಟಾಲ್ ನಂಬರ್ ಹದಿನೇಳು ಮತ್ತು ಹದಿನೆಂಟು, ಆ, ಮೈಸೂರಿನ ಆ, ಭಾರತ್ ಸ್ಕ- ಸ್ಕೌಟ್ಸ್ ಮತ್ತು ಗೈಡ್ಸ್ ಇದರ ಆವರಣದಲ್ಲಿ ಆ, ಪುಸ್ತಕ ಮೇಳ ಮೊನ್ನೆ ಶುರುವಾದರೂ ಕೂಡ ಮಳೆಯ ನಡುವೆಯೂ ಕೂಡ ಆ, ಮೈಸೂರಿನ ಓದುಗರು ತುಂಬ ಪ್ರೀತಿಯಿಂದ, ಆ, ತುಂಬ ಉತ್ಸಾಹದಿಂದ ಬಂದು ಪಾಲ್ಗೊಂಡು ಪುಸ್ತಕವನ್ನು ಖರೀದಿ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತೇ ನೋಡಿ, ಅಲ್ಲಿ ಕೆಂಪನಂಜಮಣಿ ಅಂತ ಮೈಸೂರಿನ ಆ, ರಾಜಮಾತೆ, ಆ, ತುಂಬ ಅದ್ಭುತವಾದ ಬುಕ್ಕು ಮಾದರಿ ಮೈಸೂರಿನ ತಾಯಿ ಬೇರು ಈ ಮೊನ್ನೆ ತಾನೇ ರಿಲೀಸ್ ಆಯಿತು ಆ ಬುಕ್ಕು. ಮತ್ತು ಎಲ್ಲ ವ್ಯಕ್ತಿತ್ವ ವಿಕಸನ ಪುಸ್ತಕಗಳು, ಆ, ಮತ್ತು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟ ಆ, ಪುಸ್ತಕಗಳು, ಈ ಮನಿ ಸೀಕ್ರೆಟ್ ಅಂತೆ, ಮ್ಯೂಚುವಲ್ ಫಂಡ್ ಬಗ್ಗೆ, ಸ್ಟಾಕ್ ಮಾರ್ಕೆಟು, ಮತ್ತು ವ್ಯಕ್ತಿತ್ವ ವಿಕಸನ, ಮತ್ತು ಅನುವಾದ ಪುಸ್ತಕಗಳು, ಆ, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಮಕ್ಕಳು ತುಂಬ ಆಸಕ್ತಿಯಿಂದ ಪುಸ್ತಕಗಳನ್ನ ಕೇಳಿ ತಗೋತಾ ಇದ್ದಾರೆ. ಮತ್ತು ಇಲ್ಲಿ ಮೈಸೂರಿನ ಅಕ್ಕಪಕ್ಕ ಇರುವಂಥ ಎಲ್ಲ ಆ, ತಾಲೂಕು ಕೇಂದ್ರಗಳು ಮತ್ತು ಹೋಬಳಿ ಕೇಂದ್ರಗಳ ಕೇಂದ್ರಗಳು ಮತ್ತು ಹಳ್ಳಿಗಳಿಂದ ಬಂದು ಆ, ಮಳೆಯ ನಡುವೆಯೂ ಕೂಡ ಬಂದು ಇಲ್ಲಿ ಪುಸ್ತಕ ಖರೀದಿಗೆ ಆ, ಆಸಕ್ತಿ ತೋರಿಸ್ತಿರೋದು ತುಂಬ ಖುಷಿಯ ವಿಚಾರ. ಇನ್ನು ಹನ್ನೊಂದನೇ ತಾರೀಕುವರೆಗೂ, ಮುಂದಿನ ಶನಿವಾರದವರೆಗೂ ಈ ಪುಸ್ತಕ ಮೇಳ ಇರುತ್ತೆ. ದಯವಿಟ್ಟು ನೀವೆಲ್ಲ ಬನ್ನಿ. ಆ, ನಿಮಗೆಲ್ಲ ಪುಸ್ತಕವೂ ಸಿಗುತ್ತೆ. ಮಕ್ಕಳ ಪುಸ್ತಕ ಇಂದ ಹಿಡಿದು ಆ, ರಾಮಾಯಣ, ಮಹಾಭಾರತ, ಆ, ಅನುವಾದಿತ ಪುಸ್ತಕಗಳು, ಶಿವರಾಮ್ ಕಾರಂತರದು, ಮತ್ತು ಕುವೆಂಪುದು ಎಲ್ಲ ಜ್ಞಾನಪೀಠ ಪ್ರಶಸ್ತಿಯ ಪುಸ್ತಕಗಳು, ಮತ್ತು ಮಕ್ಕಳ ಪುಸ್ತಕಗಳು, ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗೆ ತುಂಬ ಬೇಡಿಕೆಯಿಂದ ಆ, ಕೇಳ್ತಾ ಇದ್ರು, ಆ ಪುಸ್ತಕಗಳೆಲ್ಲ ಸಿಗ್ತಾ ಇದ್ದಾವೆ. ದಯವಿಟ್ಟು ನೀವು ಇನ್ನೂ ಬಂದಿಲ್ಲ ಅಂದರೆ, ಈ ವಿಚಾರ ಗೊತ್ತಿಲ್ಲ ಅಂದರೆ ನೀವೆಲ್ಲ ಬನ್ನಿ, ನಿಮ್ಮ ಸ್ನೇಹಿತರಿಗೂ ಹೇಳಿ. ತುಂಬ ನಿಮಗೆ ಖಂಡಿತವಾಗ್ಲೂ ಖುಷಿ ಪಡ್ತೀರಾ. ಏಕೆಂದರೆ ಪಕ್ಕದಲ್ಲಿ ಆಹಾರ ಮೇಳ ನಡೀತಾ ಇದೆ. ನೀವು ಇಲ್ಲಿ ಬಂದರೆ ನಿಮಗೆ ಖಂಡಿತವಾಗ್ಲೂ ಜ್ಞಾನವನ್ನು ವೃದ್ಧಿ ಮಾಡ್ಕೊಂಡು ಹೋಗಲಿಕ್ಕೆ ಒಂದೊಳ್ಳೆಯ ಅವಕಾಶ ಇದು. ಆ, ಸಾಕಷ್ಟು ಜನ ಇಲ್ಲಿ ಆ, ಓದುಗರು ಇಲ್ಲಿ ಬರ್ತಾ ಇದ್ದಾರೆ. ಯಾರೋ ಇಲ್ಲಿ ಓದುಗರು ಇದ್ದಾರೆ, ಬನ್ನಿ ಸರ್. ಸರ್, ತಮ್ಮ ಹೆಸರು?
ಸರ್, ಕೃಷ್ಣೇಗೌಡ ಅಂತ.
ಕೃಷ್ಣೇಗೌಡ್ರೆ, ಎಲ್ಲಿಂದ ಬಂದಿದ್ದೀರಿ?
ನಾವು ಹಾಸನಿಂದ ಇಲ್ಲಿ ಮೈಸೂರು ದಸರಾ ಡ್ಯೂಟಿಗೆ ಬಂದಿದ್ದೀವಿ.
ಹಾಸನದಿಂದ ಬಂದಿದ್ದೀರಾ? Very nice sir.
Five
ಹೇಗೆ ಅನಿಸ್ತಾ ಇದೆ ಈ ಪುಸ್ತಕ ಮೇಳ ನಿಮಗೆ?
ತುಂಬ
ಹೇಗೆ ಅನಿಸ್ತಾ ಇದೆ? ಏನು ಬುಕ್ ತಗೊಂಡ್ರಿ ಸರ್? ಒಳ್ಳೆ ಬುಕ್ಸ್ ತಗೊಂಡಿದ್ದೀರಾ ಸರ್. ರಮೇಶ್ ಅರವಿಂದ್ ಅವ್ರದ್ದು ತಗೊಂಡಿದ್ದೀರಾ, ವೆರಿ ನೈಸ್. ಮತ್ತೆ
ನಮ್ಮ ರವಿಚಂದ್ರನ್ ಸಾಹೇಬ್.
ವಾವ್, <laughs> ತುಂಬ ನನಗೆ ಇಷ್ಟವಾದ ಬುಕ್. ನಾನು ಯೂಟ್ಯೂಬ್ನಲ್ಲಿ ಕೂಡ ಇದನ್ನ ಪರಿಚಯ ಮಾಡಿದ್ದೆ. ಇದನ್ನು ಇವ್ರ ಮೊದಲನೇ ಬುಕ್ಕನ್ನು ರವಿ ಚನ್ನಣ್ಣ ಅವ್ರ ಬುಕ್ಸ್ ತೊಗೊಂಡಿದ್ದಾರೆ. ಸರ್, ಇಡೀ ಪುಸ್ತಕ ಮೇಳ ನಿಮ್ಗೆ ಏನು ಅನಿಸ್ತು? ಮತ್ತು ಇಲ್ಲಿ ಆ ಒಂದು ವ್ಯವಸ್ಥೆ ಹೇಗಿದೆ, ಹೇಗೆ ಅನಿಸ್ತು ಸರ್?
ಅದು ಮೊದಲನೇದಾಗಿ ಕನ್ನಡ ಎಲ್ಲ ಕಡೆ ನಶಿಸಿ ಹೋಗ್ತಾ ಇದೆ.
ಹ್ಞೂ
ಇಂಥ ಟೈಮಲ್ಲಿ ಇಂಥ ಮಳಿಗೆಗಳ ಮತ್ತು ಇಂಥ ಪ್ರದರ್ಶನ ತುಂಬ ಅಗತ್ಯ ಇದೆ.
ಹಾಂ
ಜನಗಳಿಗೆಲ್ಲ ಮೊಬೈಲಲ್ಲಿ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ.
ಹಾಂ
ಬುಕ್ಕಿನ ಕಡೆ ತಿರುಗಿ ನೋಡ್ಬೇಕಾದ್ರೆ ಇಂಥವಿದ್ರೆ ಅಟ್ಲೀಸ್ಟು ಇದರಿಂದನಾರು ನಮ್ಮ ಜನಗಳು, ಯುವಕರು ಬುಕ್ಕಿನ ಬಗ್ಗೆ ಜಾಸ್ತಿ ಆಸಕ್ತಿ ವಹಿಸಿ ಬುಕ್ ಓದೋಂಥ ಅಭ್ಯಾಸನ ಹೆಚ್ಚಿಸ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಅದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ಬರುತ್ತೆ. ಮತ್ತು ಈ ಮೈಸೂರು ದಸರಾದಲ್ಲಿ ಇದು ಒಂದು ವಿಶೇಷ.
ನೋಡಿ, ಖಂಡಿತವಾಗ್ಲು
ನಮ್ಮ ನಾಡು ನುಡಿಗೆ ಕರ್ನಾಟಕದಲ್ಲಿ ಮೈಸೂರು ಹೆಚ್ಚಿನ ಕೊಡುಗೆ ಕೊಟ್ಟಿದೆ. ಅದರಲ್ಲಿ ಇಂಥದ್ದೆಲ್ಲ ಇರಲೇಬೇಕಲ್ಲ ನಮ್ಮ ಮೈಸೂರದ್ದು ಸ್ಪೆಷಾಲಿಟಿ ಅಂದರೆ.
ಅಲ್ಲ, ಹಾಸನದಿಂದ ಬಂದು ಇಲ್ಲಿ ಬಂದಿರೋದ್ರೆ ಖುಷಿ ಆಗುತ್ತೆ.
ನಾವು ಡ್ಯೂಟಿಗೋಸ್ಕರ ಬಂದಿದ್ದೀವಿ, ಫೈರ್ ಫೈರ್ ಅಗ್ನಿಶಾಮಕ ದಳದಲ್ಲಿ.
ಅದೇ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತೀರಾ? ಓ, ಅಗ್ನಿಶಾಮಕ ದಳದಲ್ಲಿ ತುಂಬ ಒತ್ತಡ ಇರುತ್ತೆ ನಿಮಗೆ, ಆದರೂ ಕೂಡ ನಿಮಗೆ ಪುಸ್ತಕವನ್ನು ಇಷ್ಟು ಇಲ್ಲ, ತುಂಬ ಒಳ್ಳೆ ವಿಚಾರ.
ಏನೋ ಬಿಡುವಿನ ಸಮಯದಲ್ಲಿ ಓದೋಣ ಅಂತ.
ಮತ್ತೆ ಏನು ಹೇಳಕ್ಕೆ ಬೇರೆಯವ್ರಿಗೆ ಏನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀರಾ?
ಬನ್ನಿ, ಎಲ್ಲ ಉಪಯೋಗಿಸ್ಕೊಳ್ಳಿ. ಇಂಥ ಅವಕಾಶ ಸದಾಕಾಲ ಸಿಗಲ್ಲ. ಸಿ ಒಂದು ದೊಡ್ಡ ಪುಸ್ತಕ ಮೇಳ ನಡೀತಾ ಇದೆ. ಎಲ್ಲ ಥರದ ಪುಸ್ತಕಗಳಿದೆ, ಹಳೆ ಕಾಲದ್ದು, ಹೊಸ ಕಾಲದ್ದು, ನಮ್ಮ ಆಧುನಿಕ ಪರಂಪರೆಯಿಂದ ಹಿಡಿದು ಐತಿಹಾಸಿಕದವರೆಗೂ ಮತ್ತು ಎಲ್ಲ ಥರದ್ದಿದೆ. ಬನ್ನಿ, ನೋಡಿ, ಪರ್ಚೇಸ್ ಮಾಡಿ, ಹೆಚ್ಚೆಚ್ಚು ಓದಿ ಪುಸ್ತಕನ.
Thank you sir, ತುಂಬ ಖುಷಿ ಆಯಿತು ನಿಮ್ಮಿಂದ. ನಿಮ್ಮ ಬೇರೆಯವ್ರಿಗೂ ಹೇಳಿ ಎಲ್ಲ ಬರಲಿ.
ಖಂಡಿತ.
ಸ್ನೇಹಿತರೆ, ಈ ಥರ ಎಲ್ಲ ಇಲ್ಲಿ ಬಂದವರೆಲ್ಲ, ದಸರಕ್ಕೆ ಬಂದವರೆಲ್ಲ ಬಹುತೇಕ ಎಲ್ಲ ಜನರು ಇಲ್ಲಿ ಆಗಮಿಸಿ ಮಕ್ಕಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಅದು ಒಂದು ಖುಷಿ ವಿಚಾರ. ನೋಡಿ, ಚಿಂತೆ ಮಾಡಿ ಚಿಲ್ ಮಾಡಿ. ಇದು ಶ್ವೇತಾ ಬೀಡೆ ಅವರ ಮೊದಲನೆಯ ಕೃತಿ. ಇದನ್ನ ಯಾರೋ ಕೇಳ್ತಾ ಇದ್ರು. ಅಂದರೆ ಕೆಲವರು ಯಾವ್ದು ಓದಬೇಕು ಅಂತ ಕೇಳ್ತಾ ಇದ್ದಾರೆ, ಅದು ಖುಷಿ ವಿಚಾರ. ಮತ್ತೆ ನಮ್ಮ ಸ್ನೇಹಿತರು ಇನ್ನೊಬ್ರು ಬಂದಿದ್ದಾರೆ, ಸಾಕಷ್ಟು ಬುಕ್ಕನ್ನು ಅವರು ಖರೀದಿ ಮಾಡಿದ್ದಾರೆ.
ತಗೊಂಡಿದ್ದೀವಿ.
ವಾ ಭೈರಪ್ಪ ಅವ್ರದ್ದು ದೂರ ಸರಿದರು. ಮತ್ತೆ Sneha Book House ಪ್ರಕಟ ಮಾಡಿರುವಂಥ ನಮ್ಮ ಸಂವಿಧಾನ ಬುಕ್ಕು. ಸರ್, ಏನನ್ಸ್ತು ಪುಸ್ತಕ ಮೇಳಕ್ಕೆ ಬಂದಿದ್ದೀರಾ, ಇಷ್ಟೊಂದು ಬುಕ್ಕನ್ನ ತಗೊಂಡಿದ್ದೀರಾ, ಎಲ್ಲಿಂದ ಬಂದಿದ್ದೀರಾ ನೀವು?
ಹ್ಞೂ, ಖುಷಿ ಆಯಿತು ಹುಡ್ಕೊಂಡು ಬಂದು.
ನಿಮ್ಮ ಪರಿಚಯ ಮಾಡಿ.
ನಮ್ಮದು ಬಾಗಲಕೋಟೆ, ಬಾಗಲಕೋಟೆಯಿಂದ
ಬಾಗಲಕೋಟೆ. ಇಲ್ಲಿ
ಇಲ್ಲಿ ಡ್ಯೂಟಿಗೆ ಬಂದಿದ್ದೀವಿ.
ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತೀರಾ?
ಹಾಂ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ.
ಓಕೆ, ಏನನ್ಸ್ತು ಪುಸ್ತಕ ಮೇಳ ನೋಡಿ ನಿಮಗೆ?
ಖುಷಿ ಆಗತ್ತೆ, ಒಂಥರ ನ್ಯಾಚುರಲ್ ಡೊಪಮೈನ್ ಅಂತಾರಲ್ಲ, ಆ ಥರ ಪುಸ್ತಕಗಳನ್ನ ಕಂಡಾಗ ಸ್ವಲ್ಪ ಖುಷಿ.
ಹಾಂ ಹಾಂ, ಅದೇ
ಅದಕ್ಕಾಗಿ ಹುಡ್ಕೊಂಡು ಬಂದಿದ್ದು. ಸ್ವಲ್ಪ ಡ್ಯೂಟಿಲಿ ಬಿಡುವು ಮಾಡಿಕೊಂಡು ಹ್ಞೂ ಹಂಗೆ ಸ್ವಲ್ಪ ಖಾಲಿ ಇದ್ದಾಗ ಓದ್ಬೇಕನ್ಸತ್ತೆ, ಬುಕ್ಗಳು ಇರಲ್ಲ.
ಸದಾ ಒತ್ತಡದಲ್ಲಿರುತ್ತೆ ನಿಮ್ಮ ಅಲ್ವಾ, ಬ್ಯುಸಿ ಇರ್ತೀರಾ? ಅದೇ ಅದೇ,
ಮೊಬೈಲ್ ನೋಡಿ ನೋಡಿ ಒಂಥರ ಮೈಂಡು ಟ್ರ್ಯಾಶ್ ಆದ ಥರ ಆಗಿರುತ್ತೆ. ಬರ್ತೀವಿ, ಒಳ್ಳೆ ಬುಕ್ಸ್ಗಳು ಸಿಕ್ಕು.
ಒಳ್ಳೆ ಬುಕ್ಸ್ ತೊಗೊಂಡಿದ್ದೀರಾ.
ಹ್ಞೂ ಹ್ಞೂ ಊಟ ಆಗಿದೆ.
ಊಟ ಮಾಡಿದ್ರಾ ಇನ್ನೂ ಇಲ್ವಾ? ಊಟದ ಅಷ್ಟೇ ಇದು ಜ್ಞಾನ ತುಂಬ ಮುಖ್ಯ ನಮಗೆ.
ಹ್ಞೂ, ಊಟ ಮಾಡಿಕೊಂಡೇ ಬಂದಿದ್ದೀವಿ.
ಖುಷಿ ಆಯಿತು. ಮತ್ತೊಮ್ಮೆ ಇನ್ನು ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ, ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ತುಂಬ ಖುಷಿ ಆಯಿತು ಸರ್.
Okay, thank you, thank you.
ಸ್ನೇಹಿತರೆ, ಈ ಥರ ಖುಷಿ ಯಾಕೆಂದರೆ ಯಾವುದೋ ಡ್ಯೂಟಿಯಿಂದ ಬಂದಿರ್ತಾರೆ, ಅವರು ಪ್ರೀತಿಯಿಂದ ಬಂದು ಇಡೀ ಎಲ್ಲ ಪುಸ್ತಕ ಮಳಿಗೆಗಳಿಗೆ ಭೇಟಿ ಕೊಡ್ತಾ ಇರೋದು ನಿಜಕ್ಕೂ ಒಳ್ಳೆಯ ವಿಷಯ. ಇಲ್ಲಿಂದಲೇ ಫೋನ್ ಮಾಡಿ ಕರೀತಾ ಇದ್ರು, ಏ ಬನ್ನಿ ಇಲ್ಲಿ ನಡೀತಾ ಇದೆ ಪುಸ್ತಕ ಮೇಳ ಅಂತ. ಇದೆಲ್ಲ ಖುಷಿಯ ವಿಚಾರ. ಇನ್ನು ಹನ್ನೊಂದನೇ ಹನ್ನೊಂದನೇ ತಾರೀಕುವರೆಗೂ ಈ ಒಂದು ಪುಸ್ತಕ ಮೇಳ ನಡೆಯುತ್ತೆ. ದಯವಿಟ್ಟು ನೀವೆಲ್ಲ ಬನ್ನಿ, ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ. ತುಂಬ ಜನ ನಾನು ಮೊನ್ನೆ ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡಿದಾಗ ಹೇಳ್ತಾ ಇದ್ರಿ ವಿಡಿಯೋ ಮಾಡಿ ಅಂತ. ನೋಡಿ, ಹಾಗೆ ಒಂದು ರೌಂಡ್ ಪುಸ್ತಕವನ್ನು ನೋಡ್ಕೊ ಬನ್ನಿ ಒಂದು ಕಡೆ.
ನೋಡಿದ್ರಲ್ಲ, ಎಲ್ಲ ಈಗ ಶುರು ಹೋಗ್ತಾ ಹೋಗ್ಬೇಕಂತೆ. ದಯವಿಟ್ಟು ಬನ್ನಿ. ಅಕ್ಕಪಕ್ಕದೆಲ್ಲ ಏನೋ ಹಾಸನ ಇರ್ಬೋದು, ಚಾಮರಾಜನಗರ ಇರ್ಬೋದು, ಆ, ಈ ಕಡೆ ಆ, ಸಕಲೇಶಪುರ ಇರ್ಬೋದು, ಪಿರಿಯಾಪಟ್ಟಣ, ಕೆ ಆರ್ ನಗರ, ಎಲ್ಲ ಊರಿಂದ ಆ, ಜನ ಬರ್ತಾರೆ. ತುಂಬಾ ಆ, ತುಮಕೂರಿಂದ ಇರ್ಬೋದು, ಎಲ್ಲ ಬನ್ನಿ, ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ. ಈ ಥರ ಬುಕ್ಗಳನ್ನ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟವಾದ ಬುಕ್ಗಳು ಸಿಗ್ತವೆ. ಜೊತೆಗೆ ಸಂಜೆ ಆದ ಆಯ್ತು ಅಂದ್ರೆ ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಆ, ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರು ಡಾಕ್ಟರ್ ಮಾನಸ ಅವರು, ಆ, ಮೈಸೂರಿನವರು ಸುಧಾ ಪ್ರಕಾಶಕರು ತುಂಬಾ ಅಚ್ಚುಕಟ್ಟಾಗಿ ಈ ಒಂದು ಪುಸ್ತಕ ಮೇಳವನ್ನ ಆಯೋಜನೆ ಮಾಡಿದ್ದಾರೆ. ಆ, ನಿಜಕ್ಕೂ ನೀವು ಖುಷಿ ಪಡ್ತೀರಾ ಈ ಒಂದು ಮೇಳವನ್ನ ಆ, ನೋಡಿದ್ರೆ. ದಯವಿಟ್ಟು ಇನ್ನೂ ಒಂದು ವಾರ ಇರುತ್ತೆ, ನೀವೆಲ್ಲ ಬನ್ನಿ, ನಿಮ್ಮ ಇಷ್ಟದ ಬುಕ್ಕನ್ನ ತಗೊಳ್ಳಿ. ಧನ್ಯವಾದಗಳು.